ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಇಲೆಕ್ಷನ್ ಇನ್ನೇನು ಬಂದೇ ಬಿಡ್ತು. ಮೇದಲ್ಲಿ ಲೋಕಸಭಾ ಇಲೆಕ್ಷನ್ ಆಗ್ಬೋದು ಅನ್ನೋ ಮಾತು ಎಲ್ಲ ಕಡೆಯಿಂದ ಕೇಳಿಬರ್ತಾ ಇದೆ. ಹೀಗಿರುವಾಗ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಎಲ್ಲ ಪಾರ್ಟಿಯಲ್ಲೂ ಹೆಚ್ಚಾಗಿದೆ. ನಮಗೆ ಟಿಕೆಟ್ ಬೇಕು ಅನ್ನುವಂತಹ ಆಸೆ ಪ್ರತಿಯೊಬ್ಬರಿಗೂ ಇದೆ. ಸೊ ಯಾರಿಗೆ ಟಿಕೆಟ್ ಸಿಗತ್ತೆ, ಯಾರಿಗೆ ಟಿಕೆಟ್ ಸಿಗಲ್ಲ ಅನ್ನುವಂತಹದ್ದೇ ಈಗ ಚರ್ಚೆಯಲ್ಲಿರುವಂಥ ವಿಷಯ. ಇವುಗಳ ಎಲ್ಲ ನಡುವೆ ಬಿ ಜೆ ಪಿಯ ಮೊದಲ ಪಟ್ಟಿ ಇನ್ನೇನು ಅನೌನ್ಸ್ ಆಗುವಂತಹ ಸಂಭವ ಕರ್ನಾಟಕದಲ್ಲಿ ಇದೆ. ಸೊ ಯಾರಿಗೆ ಸಿಗತ್ತೆ ಟಿಕೆಟ್ ಅನ್ನೋದನ್ನ ನೋಡೋಣ. ಕೊಡಗು ಮೈಸೂರು ಕ್ಷೇತ್ರದ ಪ್ರಸ್ತುತ ಎಂ ಪಿ ಪ್ರತಾಪ್ ಸಿಂಹ ಅವರು. ಇವರು ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಬಲ್ಲ ಮೂಲಗಳ ಪ್ರಕಾರ ಈ ಬಾರಿ ಇವರಿಗೆ ಟಿಕೆಟ್ ಕೈತಪ್ಪುವ ಸಂಭವವಿದೆ ಅಂತ ಹೇಳಲಾಗುತ್ತಿದೆ. ಹಾಗಾದರೆ ಪ್ರತಾಪ್ ಸಿಂಹ ಅವರು ತುಂಬ ಕೊಡುಗೆಯನ್ನು ಮೈಸೂರಿಗೆ ಕೊಟ್ಟಿದ್ದಾರೆ. ಆದರೂ ಇವರಿಗೆ ಟಿಕೆಟ್ ತಪ್ಪಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಕುತೂಹಲ ಸಹಜವಾಗಿ ಎಲ್ಲ ಜನರಲ್ಲಿ ಇದೆ. ಆದರೆ ಈ ಬಾರಿ ಮೈಸೂರಿನ ಮಹಾರಾಜರಾಗಿರುವಂಥ yaduveer ಮಹಾರಾಜರಿಗೆ ಈ ಬಾರಿ ಬಿ ಜೆ ಪಿಯ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ರಾಜಕೀಯ ವಲಯದಲ್ಲಿ ಕೇಳಿಬರುತ್ತಿದೆ.
ಮೈಸೂರಿನ ಮಹಾರಾಜರು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವುದು ಹೊಸದೇನಲ್ಲ.
ಈ ಮೊದಲು ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ಅವರು ಆರು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದರು. ನಾಲ್ಕು ಬಾರಿ ಇವರು ಲೋಕಸಭಾ ಇಲೆಕ್ಷನ್ನಲ್ಲಿ ಗೆದ್ದು ಎಂ ಪಿ ಆಗಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಒಡೆಯರ್ ಅವರು ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭಿಸಿದರು. ಮೊದಲ ಬಾರಿ ಅವರು ಕಾಂಗ್ರೆಸ್ನಿಂದ ಎಂ ಪಿ ಇಲೆಕ್ಷನ್ಗೆ ನಿಂತು ಗೆಲುವನ್ನು ಸಾಧಿಸಿದರು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರು ಬಿ ಜೆ ಪಿಯನ್ನು ಸೇರಿದ್ದರು. ಆ ಇಲೆಕ್ಷನ್ನಲ್ಲಿ ಅವರು ಸೋತಿದ್ದರು. ಇದಾದ ನಂತರ ಅವರು ಮತ್ತೆ ಕಾಂಗ್ರೆಸ್ನಿಂದ ಸಾವಿರದ ಒಂಬೈನೂರ ತೊಂಬತ್ತಾರು, ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ನಾಲ್ಕರ ಇಲೆಕ್ಷನ್ನು ಗೆದ್ದಿದ್ದರು. ರಾಜಮನೆತನದವರು ಇಲೆಕ್ಷನ್ನಲ್ಲಿ ಸ್ಪರ್ಧಿಸುವುದು ಭಾರತದ ಇತಿಹಾಸದಲ್ಲಿ ಹೊಸದೇನಲ್ಲ. ರಾಜಸ್ಥಾನದಲ್ಲಿ ವಸುಂಧರಾ ರಾಜೆಯವರು ರಾಜಮನೆತನದವರಾಗಿದ್ದು ಅವರು ಸಿ ಎಂ ಆಗಿದ್ದರು ಹಾಗೂ ಈ ಮೊದಲು ಯೂನಿಯನ್ ಮಿನಿಸ್ಟರ್ ಕೂಡ ಆಗಿದ್ದರು. ಹಾಗೆಯೇ ಸದ್ಯ ರಾಜಸ್ಥಾನದಲ್ಲಿ ದಿಯಾ ಕುಮಾರಿ ಇವರು ರಾಜಮನೆತನದವರು ಹಾಗೂ ಇವರು ರಾಜಸ್ಥಾನದ ಉಪಮುಖ್ಯಮಂತ್ರಿಗಳು ಕೂಡ ಹೌದು. ಸೊ ರಾಜಮನೆತನದವರು ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಭಾರತದ ಇತಿಹಾಸದಲ್ಲಿ ಹೊಸದೇನಲ್ಲ.
ರಾಜಕೀಯ ಪಂಡಿತರ ಲೆಕ್ಕಾಚಾರದ ಪ್ರಕಾರ
ಈ ಬಾರಿ yaduveer ಮಹಾರಾಜರು ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಗೆದ್ದರೆ ಹಾಗೂ ಲೋಕಸಭಾ ಇಲೆಕ್ಷನ್ನಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿದರೆ ಇವರು ಯೂನಿಯನ್ ಮಿನಿಸ್ಟರ್ ಆಗಬಹುದು ಅನ್ನುವುದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಇನ್ನು ತುಂಬ ಕುತೂಹಲ ಮೂಡಿಸಿರುವ ಮತ್ತೊಂದು ಕ್ಷೇತ್ರವೆಂದರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಈ ಕ್ಷೇತ್ರದಿಂದ ಅಚ್ಚರಿ ಎನ್ನುವಂತೆ jayadeva ನಿರ್ದೇಶಕರು, ಮಾಜಿ ಡೈರೆಕ್ಟರ್ jayadeva doctor manjunath ಇವರು ಅದು ಬಿ ಜೆ ಪಿ ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಯುತ್ತಾರೆ ಅಂತ ಹೇಳಲಾಗುತ್ತಿದೆ. ಅದನ್ನು ಅವರು ಕರ್ನಾಟಕದ ಉಪಮುಖ್ಯಮಂತ್ರಿ dkshivkumar ಅವರ ತಮ್ಮರಾಗಿರುವಂತಹ ಸ ಹಾಲಿ ಸಂಸದರಾಗಿರುವಂತಹ dksuresh ಅವರ ಎದುರು ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಯುತ್ತಾರೆ. ಅದು ಬಿ ಜೆ ಪಿ ಅವರಿಗೆ ಟಿಕೆಟ್ ಕೊಡುತ್ತದೆ. ಬಿ ಜೆ ಪಿಯಿಂದ, ಜೆ ಡಿ ಎಸ್ಸಿಂದ ಅಲ್ಲ, ಬಿ ಜೆ ಪಿಯಿಂದ ಅವರು ಕಣಕ್ಕಿಳಿಯುತ್ತಾರೆ ಎನ್ನಲಾಗಿದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯಾಗಿರುವುದರಿಂದ ಹಾಗೇನಾದರೂ ಮಂಜುನಾಥ್ ಅವರು ಈ ಕ್ಷೇತ್ರದಿಂದ ಕಣಕ್ಕಿಳಿದರೆ ಈ ಕ್ಷೇತ್ರದಲ್ಲಿ ಪೈಪೋಟಿ ತುಂಬ ಇರುತ್ತದೆ ಅಂತ ಹೇಳಲಾಗುತ್ತೆ.
ಇನ್ನೊಂದು ಕ್ಷೇತ್ರ ಚಿಕ್ಕಬಳ್ಳಾಪುರ ಕ್ಷೇತ್ರ.
ಈ ಕ್ಷೇತ್ರದಲ್ಲಿ ಬಿಜೆಪಿ ಹಾಲಿ ಸಂಸದರಾಗಿರುವಂಥ ಬಚ್ಚೇಗೌಡವರು ಆಲ್ರೆಡಿ ಬಿಜೆಪಿ ಪಕ್ಷದಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಹಾಗಾಗಿ ಇವರು ರಾಜಕೀಯ ನಿವೃತ್ತಿಯನ್ನು ಪಡೆಯುತ್ತಾರೆ. ಎಸ್ಪೆಷಲಿ ಬಿಜೆಪಿಯಿಂದ ಸ್ಪರ್ಧಿಸಲ್ಲ ಅನ್ನುವುದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಇವರ ಮಗ ಶರತ್ ಬಚ್ಚೇಗೌಡ ಅವರು ಕಾಂಗ್ರೆಸ್ ಎಮ್ ಎಲ್ ಎ ಕೂಡ ಆಗಿದ್ದಾರೆ. ಸೊ ಈ ಹೀಗಿರುವಾಗ ಬಚ್ಚೇಗೌಡರವರು ಬಿಜೆಪಿಯಿಂದ ಸ್ಪರ್ಧಿಸುವಂತಹ ಯಾವುದೇ ಉತ್ಸಾಹವನ್ನು ತೋರಿಸುತ್ತಿಲ್ಲ. ಹೀಗಾಗಿ ಅಚ್ಚರಿ ಎನ್ನುವಂತೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಮಾಜಿ ಹೆಲ್ತ್ ಮಿನಿಸ್ಟರ್ ಆಗಿರುವಂತಹ sudhakar ಅವರು, ಡಾಕ್ಟರ್ ಕೆ sudhakar ಅವರು ಬಿಜೆಪಿಯಿಂದ ಟಿಕೆಟ್ ಗಿಟ್ಟಿಸಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಎಂ ಪಿ ಇಲೆಕ್ಷನ್ ಸ್ಪರ್ಧಿಸುತ್ತಾರೆ ಅನ್ನುವ ಲೆಕ್ಕಾಚಾರಗಳು ಶುರುವಾಗಿದ್ದು, ಆಲ್ಮೋಸ್ಟ್ ಅವರಿಗೆ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತ ಹೇಳಲಾಗುತ್ತಿದೆ. ಇನ್ನೊಂದು ರಾಜಕೀಯದ ಅಚ್ಚರಿಯ ಬೆಳವಣಿಗೆ ಏನೆಂದರೆ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ shettar ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಸನ್ನು ಸೇರಿದ್ದರು. ಅದಾದ ಮೇಲೆ ಕಾಂಗ್ರೆಸ್ನಿಂದ ಎಮ್ ಎಲ್ ಸಿ ಕೂಡ ಆಗಿದ್ದರು. ಕೆಲವು ದಿನಗಳ ಹಿಂದೆ ಕಾಂಗ್ರೆಸ್ ಬಿಟ್ಟು ಮತ್ತೆ ಬಿಜೆಪಿಯನ್ನು ಸೇರಿದ್ದರು. ಈಗ ಅಚ್ಚರಿ ಎನ್ನುವಂತೆ ಅವರು ಬೆಳಗಾವಿ ಕ್ಷೇತ್ರದಿಂದ ಎಂ ಪಿ ಇಲೆಕ್ಷನನ್ನು ಕಂಟೆಸ್ಟ್ ಮಾಡುತ್ತಿದ್ದಾರೆಂದು, ಅದು bharatiyajanataparty ಮುಖಾಂತರ ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧಿಸುತ್ತಾರೆ ಅನ್ನುವಂಥ ಮಾಹಿತಿ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ರಾಜಕೀಯ ಅಂದರೆ ಇದೇನೆ, ಯಾರಿಗೆ ಯಾವ ಟಿಕೆಟ್ ಸಿಗುತ್ತೆ, ಯಾರು ಯಾವಾಗ ಯಾವ ಪಕ್ಷದಲ್ಲಿರ್ತಾರೆ, ಯಾವ ಪಕ್ಷದಿಂದ ಯಾರಿಗೆ ಯಾವ ಟಿಕೆಟ್ ಸಿಗುತ್ತೆ ಅನ್ನೋದನ್ನ ನಮ್ಮ ಹತ್ರ ಊಹಿಸಲಿಕ್ಕೂ ಕೂಡ ಆಗೋದಿಲ್ಲ. ಸೊ ಸದ್ಯದ ಪ್ರಕಾರ ಇದು ಬಿಜೆಪಿಯ ಮೊದಲ ಪಟ್ಟಿ. ಇನ್ನೂ ಕೆಲವರ ಹೆಸರಿದೆ, ಅದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.